ದಿನಾಂಕ 5/7/2024ರಂದು ಶ್ರೀಮತಿ ಪ್ರಭಾವತಿ ಫಕೀರಪುರ ಮಾನ್ಯ ಸಕ್ಷಮ ಪ್ರಾಧಿಕಾರಿಗಳು ಪಿಸಿ ಮತ್ತು ಪಿಎನ್ಡಿಟಿ ಹಾಗೂ ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲ ಉಪವಿಭಾಗ ಮತ್ತು ಡಾಕ್ಟರ್ ವಿಶ್ವನಾಥ ಭೋವಿ ಜಿಲ್ಲಾ ಪಿಸಿ ಮತ್ತು ಪಿಎನ್ಡಿಟಿ ಹಾಗೂ ಕೆಪಿಎಂಇ ನೋಡಲ್ ಅಧಿಕಾರಿಗಳು ಹಾಗೂ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಬೆಳಗಾವಿ ಮತ್ತು ಡಾಕ್ಟರ್ ಮುತ್ತಣ್ಣ ಕೊಪ್ಪದ ತಾಲೂಕು ಆರೋಗ್ಯ ಅಧಿಕಾರಿಗಳು ಗೋಕಾಕ ಇವರನ್ನ ಒಳಗೊಂಡಂತ ತಂಡ ಆಕಸ್ಮಿಕವಾಗಿ ಗೋಕಾಕ್ ಪಟ್ಟಣದ ನವಜೀವನ ಮೆಟರ್ನಿಟಿ ನರ್ಸಿಂಗ್ ಹೋಮ್ಗೆ ಭೇಟಿ ನೀಡಿದಾಗ ಪಿಸಿ ಮತ್ತು ಪಿಎನ್ಡಿಟಿ ಕಾಯ್ದೆಯ ಉಲ್ಲಂಘನೆ ಆಗಿರುವುದು ಕಂಡುಬಂದ ಹಿನ್ನೆಲೆಯಲ್ಲಿ ಸ್ಕ್ಯಾನಿಂಗ್ ಯಂತ್ರ ಮತ್ತು ಕೊಠಡಿ ಸೀಲ್ ಬಂದ್ ಮಾಡಲಾಗಿದೆ. ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸಲಾಗುವುದು ಹಾಗೂ ಕೆಪಿಎಂಇ ಕಾಯ್ದೆ ಅಡಿ ನ್ಯೂನತೆಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ನೋಟಿಸ್ ಜಾರಿ ಮಾಡಲಾಗಿದೆ.
ಏನ್ ಮೇಡಮ್?
ಇಲ್ಲ, ಇವತ್ತು ಗೋಕಾಕಲ್ಲಿ ನಮ್ಮದು ಜನಸ್ಪಂದನ ಕಾರ್ಯಕ್ರಮ ಇತ್ತು. ಹಾಗಾಗಿ ನಾನು ಜನಸ್ಪಂದನ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅದೇ ರೀತಿ ನಾನು ಸುಮ್ಮನೆ ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತ ಈ ಹಾಸ್ಪಿಟಲ್ಗೆ ಬಂದಿದ್ವಿ. ಇಲ್ಲಿ ಹಾಸ್ಪಿಟಲ್ಗೆ ಸ್ವಲ್ಪ ನಮ್ಮದು ಸೋನೋಗ್ರಫಿಯಲ್ಲಿ ನ್ಯೂನತೆ ಕಾಣಿಸ್ಕೊಂಡಿತು. ಅವರು PCPNDT ಅದು ವೈಲೇಷನ್ ರೂಲ್ ಇದನ್ನು ಬ್ರೇಕ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಇವತ್ತು ಅವ್ರು ಹೇಳಿದ್ದೀವಿ, ನೋಟಿಸ್ ಇಶ್ಯೂ ಮಾಡಿದ್ದೀವಿ. ನಾವು ಅವರಿಗೆ ಮತ್ತೊಂದು ಇದನ್ನು ಹಾಕೊಳ್ಳೋಕ್ಕೂ ಹೇಳಿದ್ದೀವಿ, ಹೊಸ ಅಪ್ಲಿಕೇಶನ್ ಹಾಕೊಳ್ಳೋಕೆ ಹೇಳಿದ್ದೀವಿ. ಅಲ್ಲಿವರೆಗೂ ಇದು ಸ್ಟಾಪ್ ಆಗಿರುತ್ತೆ. ಅದನ್ನು ನಾವು ಸೀಸ್ ಮಾಡಿ ಕಂಪ್ಲೀಟ್ ಇದನ್ನ ಮಷೀನೆಲ್ಲ ಸೀಸ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ನಾವು. ಅಲ್ಲದೆ ಇದನ್ನು ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ ಈಗ. ಇದು ನವಜೀವನ hospital, Gokak.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV5 News Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.